ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇದು ಯಾವ್ದು ಗಾಡಿ? ಆಟೋ?
ಅದು ಅಪೆ ಫ್ಯಾಜನ್.
ಆಪೇನಾ?
ಹಾಂ.
ಮಾಡಲ್ ಎಷ್ಟು?
ಮಾಡಲ್ ಇಪ್ಪತ್ತೊಂದು ರೀ.
Owner?
Owner second owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಇದೆ ಅಣ್ಣ.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ, ಫಸ್ಟ್ನೇ ಪಾರ್ಟಿ ಲೋನ್ ಇತ್ತಂತೆ, ಕಂಟಿನ್ಯೂ ಮಾಡಕ ಅವರೆಲ್ಲ ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ.
ಗಾಡಿ ಓಡಿರೋದು ಟೈರ್?
ನಲ್ವತ್ತೊಂದು ಸಾವಿರ.
ನಲವತ್ತೊಂದು ಸಾವಿರ ಇದೆಯಾ?
ಹಾಂ.
ಟೈರ್ಗಳು?
ಟೈಗರ್ ಟ್ರೈಗರ್ ಟೈರ್ಗಳು ಹಿಂದಿನ ನೈಂಟಿ ಪರ್ಸೆಂಟ್ ಇದೆ ಅಣ್ಣ.
ಹ್ಞೂ.
ಮುಂದಿಂದು ಫ್ರಂಟ್ ಒಂದು ಸಿಕ್ಸ್ಟಿ ಪರ್ಸೆಂಟು.
ಹಾಂ.
ಸ್ಟೆಪ್ನಿ ಒಂದು ತರ್ಟಿ ಪರ್ಸೆಂಟ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜ್ ಅಣ್ಣ ಇಪ್ಪತ್ತೈದರಿಂದ ಇಪ್ಪತ್ತೆಂಟರ ತನಕ ಬರುತ್ತೆ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ನಾ ಲೋಡ್ ಹಾಕಿದ್ರೆ ಇಪ್ಪತ್ತೆಂಟರ ತನಕ ಬರುತ್ತೆ. ಎಮ್ ಟಿ ಹೊಡೆದ್ರೆ ಒಂದು ಮೂವತ್ತರ ಮೂವತ್ತುವರೆ ಆರಾಮ್ ಕೊಡುತ್ತೆ.
ಓಕೆ ಓಕೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾ, ಚಲೋ ಅಣ್ಣ. ಈಗ ಹೊಸದಲ್ಲ ಅಣ್ಣ, ಅವರು ಪೈಲಿನ್ ಪಾರ್ಟಿ ರಫ್ ಅಂಡ್ ಟಫ್ ಇಲ್ಲ, ಅದು ಮನಿ ಮುಂದೆ ನಿಂತಿತ್ತು.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ನಾ ಈ ಬಿಜಾಪುರ ಜಿಲ್ಲೆ ಅಣ್ಣ.
ಬಿಜಾಪುರ.
ಹಾ.
ಓಕೆ ಓಕೆ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಗಾಡಿ ನೋಡಣ್ಣ, ನಾ ಮೂರು ಎಪ್ಪತ್ತು ಹೇಳ್ತೀನಿ ಅಣ್ಣ.
ಹ್ಞೂ.
ಇದು ಎರಡು ಎರಡು ಎಪ್ಪತ್ತು ಹೇಳ್ತೀನಿ ಅಣ್ಣ.
ಹಾಂ.
ಒಂದು ಎರಡು ನಲ್ವತ್ತರ ತನಕ ಬಂದ್ರೆ ಬಿಡ್ತೀನಿ ಅಣ್ಣ.
ಎರಡು ನಲ್ವತ್ತು ಫೈನಲಾ?
ಹಾ, ಎರಡು ನಲ್ವತ್ತು ಫೈನಲ್ ಅಣ್ಣ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಓಕೆ.
Thank you.